ನಿನ್ನೆ ಕಮೆಂಟ್ ಹಾಕ್ಯಾರ,
ಏನಂತೇಳಿ?
ನಿಮ್ಮ ಸ್ಯಾಲ್ರಿ ಎಷ್ಟು ಅಣ್ಣ ಅಂತ ಕೇಳ್ಯಾರ, ಅಕ್ಕ ಅಣ್ಣ ಕೇಳ್ಯಾರ.
ಹಾಂ.
ಒಂದು 10 ಬೀಳ್ತಾರೆ ನಮಗೆ, 10,000 ರೂಪಾಯಿ ಬೀಳ್ತಾವೆ ತಿಂಗಳಿಗೆ.
ಹ್ಞೂ.
ಹೊರಗಾದ್ರೆ 15,000 ರೂಪಾಯಿ ಬೀಳ್ಬೋದು. ಯಾಕೆ ಅಳುತ್ತೇನು? ಕಣ್ಣ ನೀರೇ ಬಂದವ ಯಾರ? ಹಾಂ, ತಿಂಗಳಿಗದ ನಮ್ಮದು ಪೇಮೆಂಟ ಕೇಳಿದ್ರವರು.
ಹ್ಞೂ.
ಯಾರೋ ಕೇಳಿದವ್ರ ಹೆಸರು ಇದಾಗಲಿಲ್ಲ. ಅದು ಲೈಕ್ ಕೊಟ್ಟು ಅದು ಹೋಯ್ತೇನೋ ಯಾರಿಗೂ.
ಹೌದು. ಹಲೋ, ನಮಸ್ಕಾರ ಫ್ರೆಂಡ್ಸ್ ಎಲ್ಲರಿಗೂ. ಎಲ್ಲರೂ ಹೆಂಗದಿರಿ? ಆರಾಮಿದ್ದೀರಿ ಅನ್ಕೋತೀನಿ. ನಾವು ಕೂಡ ಆರಾಮಿದ್ದೇವೆ ನೋಡ್ರಿ. Hi madam. ಹ್ಞೂ, ಹಾಯ್ ಮೇಡಮ್. ನೋಡ್ರಿ ಹ್ಯಾಂಗೆ ಮಾಡ್ತಾ ಅಂತೇಳಿ ನೋಡ್ರಿ. ಇವಾಗ ಬೆಳಗ್ಗೆ ನಾವು ಸ್ಟಾರ್ಟ್ ಮಾಡ್ತೀವಿ. ಫಸ್ಟ್ ಟೈಮ್ ನನ್ನ ಚಾನಲ್ನ ನೋಡ್ತಾ ಇರೋರು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊರಿ, ಸಪೋರ್ಟ್ ಮಾಡಿರಿ. ಹಾಗೆ ಎಲ್ಲರೂ ವಿಡಿಯೋ ಸ್ಕಿಪ್ ಮಾಡದೆ ನೋಡ್ತೀರಿ ಅನ್ಕೋತೀನಿ. ಯಾಕೆ ಇವಾಗ ನೋಡ್ರಿ, ಎದ್ದು ಮುಂಜಾನೆ ಎದ್ದು ಕೆರೆ ಜಳಕ ಮಾಡೀವಿ. ಎಲ್ಲ ಕೆಲಸ ಮಾಡಿ ಜಳಕ ಮಾಡೀವಿ ರೀ. ಜಳಕ ಮಾಡ್ಕೆರೆ ನೋಡ್ರಿ, ನಮ್ಮ ರಚ್ಚು ನಾನು ಮಾಡಿ ರಚ್ಚು ಇಲ್ಲ ನೋಡು, ರಚ್ಚು ಇಲ್ಲ ನೋಡು. ನೋಡ್ರಿ ಇವತ್ತು ಪೆಟ್ಟ ಹೆಂಗೆ ಹೊಡ್ಕೊಂಡಾತೆ. ಏನು ಏನದ ಇದು ಕುಂದ್ರ ಕೊಡ್ತೀನಿ. ನಮ್ಮ ರಚ್ಚು ಇವತ್ತು ಬೆಳಕಾಗ ಇವತ್ತು ತಿತ್ತಾಳೇನ್ರಿ ಆಕಿ. ಹೇಳಿ, ಎದಕ್ಕದ? ಎದಕ್ಕೆ ಎದಕ್ಕೆ? ಎಲ್ಲಿ ಖಾಲಿ? ಇವಾಗ ನಾನು ಚಾ ಕಿಟ್ಟೇನಿ ರೀ. ಹೊರಗೆ ಅನ್ನಕ್ಕಿಟ್ಟಿನ, ಅನ್ನನೂ ಕುದಿಯತ್ತದ. ಬರ್ರಿ ಇವಾಗ ಎಲ್ಲರೂ ಚಾ ಕುಡಿಯೋಣತ್ತ. ನೋಡ್ರಿ, ಈ ಬತ್ತಿಂದ ನೋಡ್ರಿ, ಅನ್ನ ಇಳಿಸಿ ತೆವ್ಯಾಗ ನೀರು ಹಾಕಿದ್ರಿ. ರೊಟ್ಟಿ ಬಿಡ್ಬೇಕಲ್ರಿ, ಅದಕ್ಕೆ ಹಿಟ್ಟು ಒಂದು ಸ್ವಲ್ಪ ಜಿಗಿಲ್ಲ ಅಂತೇಳಿ ಜಿಗಿ ಹಾಕೀನಿ ನಾನು. ನೋಡ್ರಿ ಇಲ್ಲಿ ಚಾ ಕಿಟ್ಟೇನಿ ರೀ ನಾನು. ಚಾನು ಕುದಿಯಾಕತ್ತದ. ಆಮೇಲೆ ಹಾಲನ್ನು ಕಾಸಿನಿ ರೀ. ಇವಾಗ ಚಾ ಕುಡಿಯೋದಿಟ್ಟೆ ಬಾಕಿ ಅದ್ರ ನಮ್ಮದು. ಇಲ್ಲಿ ನೋಡ್ರಿ, ಕುಕ್ಕರ್ದಾಗ ನಾನು ಹೆಸರು ಬ್ಯಾಳೆ ಕುದಿಸಿಟ್ಕೊಂಡಿನಿ, ಗಟ್ಟಿ ಪಲ್ಯ ಮಾಡ್ಬೇಕಂತೇಳಿ. ರೊಟ್ಟಿನೂ ಹೆಸರು ಬ್ಯಾಳೆ, ಆಮೇಲೆ ಅನ್ನ ಅಂತ ರೆಡಿ ಐತ್ರಿ. ಏನು ಏನು ಬರೇ ಮಮ್ಮಿ ಮಮ್ಮಿ ಮಮ್ಮಿ, ಏನೋ ಕೆಲಸನೇ ಮಾಡಬಾರ್ದು ನೋಡಿ ನೀನು ಸಲ್ಯಾಕ ನಾ. ಏನು ಏನು ಹೇಳಿ ಈಗ, ಗಪ್ಪಾಗದೀಗ. ಚಾ ಕುಡಿತಿ? ಕುಂದ್ರ ಅಲ್ಲಿಯಾ. ಶಾದು ಎಲ್ಲಳ? ಶಾದು ಎಲ್ಲಳ? ಹೊಂಟ ನೋಡ್ರಿ ಕರ್ಕೊಂಬರಕ್ಕೆ. ಬರೀ ನಾ ಶಾದು ಎಲ್ಲ ಕೇಳಿನಿ, ಈಗ ಕರ್ಲಿಕ್ಕೆ ಹೊಂಟೋಡ್ರಿ. ಎಲ್ಲಿ? ಅಲ್ಲಿ ಅವರು ಕರುಗಳತ್ತ ಬಿಡತ್ತಾರ್ರಿ. ಹಾಲು ಹಿಂಡ್ಬೇಕು ಇವಾಗ. ಬರ್ರಿ, ಚಾ ಕುಡೋಣ. ಚಾ ಕುಡ್ದು ರೊಟ್ಟಿ ಬಡಿತೇನೆ ಬಾನ. ಹಾಂ.
ನೋಡಿ, ಎತ್ತುಗಳು ಹೆಂಗೆ ನಿಂತಾವ ನೋಡ್ರಿ ಇಲ್ಲಿ. ಒಬ್ಬರಿಗೊಬ್ರಿ ಮಾರಿ ನಕ್ಕೋತ ನಿಂತಾವ್ರಿ. ಈಗ ಹಾಲು ಕುಡ್ಸೋಕ್ರಿ ಇವಕ್ಕೆ ಇನ್ನು ಬಂದಿಲ್ರಿ. ಬರ್ನ ಕರ ಇವಕ್ಕೆ ಬಿಟ್ಟು ಹಾಲು ಕುಡಿಸಿ ಕರ ಬಿಡ್ಬೇಕ್ರಿ. ಚಿಟ್ ನೋಡ್ರಿ, ಈಗ ತಿಂದ್ರಿ ಎಮ್ಮಿ, ಅದೇನೋ ತಿನ್ಬೇಕು. ಇದು ಭೀ ತಿಂದದ್ರಿ. ಅದೇನು ಬುಟ್ಟಿ ಇದು ಅದಂಗೆ ಮಾಡ್ತಾವ ನೋಡ್ರಿ, ತಿಂದಾಗೆ ಮಾಡ್ಲತ್ತಾರ ಬುಟ್ಟಿ. ಆ ಎಮ್ಮೆ ಹಚ್ಚಗಳ ದಂಡಿದ್ರಿ. ಹೆಂಗೆ ಮಾಡ್ಲತ್ತ, ಪೂರ ನೆಕ್ಕೆ ನೆಕ್ಕಲತ್ತದ. ಹಳೆ ಬಿಡಬೇಡ ಸಳ್ಳ, ಬಿಡಬೇಡ ಸಳ್ಳ. ಏನು?
ಮೊಬೈಲ್.
ಹಾಂ, ಆಗ್ಯದೇನು?
ಹಾಂ.
ರಚ್ಚು, ಏನು ಮಾಡ್ಸಿದೇವ?
ಹ್ಞೂ.
ತಾಪಾತಿ ಮಾಡ್ತಿದಿ?
ಚಪಾತಿ ಮಾಡಕ್ ಹೋಗಿ ಅಲ್ಲಿ ಏನು ಮಾಡ್ಯಾಳ ನೋಡಕ್ಕಿ.
ಏನು?
ಈಗ.
ಚಪಾತಿ ಮಾಡೋದಕ್ಕೆ ಅಲ್ಲೇ ಹಂಚನ ಇಟ್ಟಾಳೇನು?
ಅಂಚನ ಯಾಕ ಬರತನ ಒಲ್ಯಾಗ ಇಟ್ಬಿಟ್ಟ.
ಹಾಂ.
ಪೂರಾ ಅರ್ಧ ಸುಟ್ಟದ.
ಚಪಾತಿ ಮಾಡ್ಲಿಕ್ಕೆ, ಚಪಾತಿ ಮಾಡ್ಲಿಕ್ಕೆ ಸುಟ್ಟಿದೇವ?
ನೋಡಿ ಹ್ಯಾಂಗ ಮಾಡ್ಯಾಳ.
ಏನು ಅದು? ಹಾಂ.
ದೌಂತಿನೇ ಇದೆ ಅದ ಒಂದು. ಶಾದಾ ಕೇಳೋಣ ಆಕಿನ ಹೆಸ್ರು ಹೇಳ್ತಾಳ, ಅಕ್ಕಿ ಕೇಳೋಣ ಆಕಿನ ಹೆಸ್ರು ಹೇಳ್ತಾಳ.
ಯಾರು?
ಶಾದಾ.
ಹಾಂ.
ರಚ್ಚನ ಹೆಸ್ರು ಹೇಳ್ತಾಳ, ರಚ್ಚು ಕೇಳೋಣ ಆಕಿನ ಹೆಸ್ರು ಹೇಳ್ತಾಳ.
ಹ್ಞೂ. ಆ ಹಿಟ್ಟು ಹೆಂಗೆ ನಾದತ್ತ ನೋಡು ರಚ್ಚು. ಮಾಡವ, ಮಾಡಿ ಹಾಕು ನನಗೆ ಪಟ್ನ. ಮಾಡಿ ಹಾಕ್ತಿಲ್ಲವ? ಏನಾಗ್ತಿ? ಚಪಾತಿ. ಹಾಂ.
ಚಪಾತಿ ಅದೇ ಅದ್ರಾಗ ಎದ್ರಾಗ ಒದ್ದಾಡ್ಸಾಳ, ಯಾರಿಗೆ ಗೊತ್ತ ಎಲ್ಲೆಲ್ಲಿ ಒಯ್ದು ಮಣ್ಣಾಗ ಕಲ್ಲಾಗ.
ಮಾಡ್ಬೇಕು ನಾವು ಭೀ. ಓ, ಎಲ್ಲ ಕರ ಬಿಡೋದಾಗ್ಯದ್ರಿ, ಜಳಕ ಮಾಡ್ಬೇಕು. ನಮ್ಮ ರಚ್ಚವ ಇದು ಮಾಡ್ಲತ್ತಾಳ್ರಿ, ರೊಟ್ಟಿ ಏನು ಮಾಡ್ಲತ್ತಾಳ.
ಮಾಲಕ್ರು ಹೋದ್ರು.
ಅದಕ್ಕೆ ಚಪಾತಿ ಇದು ಮಾಡ್ಲತ್ತಾಳ ಅಂತ ಹೇಳ್ತಾಳ.
ಮಾಲಕ್ರು ಹೋದ್ರು.
ಹ್ಞೂ, ಹೋದ್ರು. ಬಿಟ್ಟು ಕರ ಬಿಟ್ಟು ನೋಡ್ಕೊಟ್ಲು, ಹೋದ್ರು ಅವರು. ಹಾಂ, ಕೋಳಿ ಅಲ್ಲಿ ಕಟ್ಟಿ ನೋಡ್ರಿ. ಕರ ಬಿಟ್ಟು ಎಮ್ಮಿಗಳು ಇಲ್ರಿ, ಕರುಗಳು ಇಲ್ಲಿ. ಬಿಸಿಲಾಗ ಜರ ಎಳಕಲ್ರಿ, ಜರ ಬಿರ್ಸಾಗ್ಬೇಕಂತ ಕಟ್ಟಿದ್ರಾನೆ. ನೀರು ಅವಕ್ಕ ಇದಾವ?
ಹ್ಞೂ, ಕಾಯ್ದ. ಶಾದಾ ತಕೊಂಡ ಯಾ ಮಾಡ್ತಾಳಕಿ.
ಹಾಂ.
ರೊಚ್ಚ ಮುಂಜಾನೆ ತಕೊಂಡ ಮೈ.
ಹ್ಞೂ, ರಚ್ಚ ತಕೊಂಡ ಯಾವ್ದು ತಕೊಂಡಿಲ್ಲ. ನೀವು ಓದ್ತ್ಯಾ ನಾನು?
ಹ್ಞೂ, ಕೇಳ್ಬೇಕು ಅವ್ರಿಗೆ. ನಿನ್ನ ಒಂಜರ ಮಳಿ ಬಂದದಲ್ಲ. ಅದಕ್ಕೆ ನೋಡಕ್ ಕೇಳ್ಬೇಕು.
ಹ್ಞೂ.
ಬರ್ತದ ಅಂದ್ರೆ ಏನು ಮಾಡ್ತದ ಯಾರಿಗ್ ಗೊತ್ತಿಲ್ಲ. ಮತ್ತೆ ಮಳೆ ಬಿದ್ದಿತ್ತಂದ್ರೆ ಬರಲ್ಲ.
ಮತ್ತು ನಿನ್ನೆ ಬ್ಯಾಡ ಅಂದ್ರೆ ಭೀ ಹೋಗ್ಯಾಳ್ರಿ. ಅದ್ರ ಸಲಿಂದು ಒಬ್ಬರು ಈಗ ಕೆಲಸ ಬಿದ್ದು ಆಗ್ಬೇಕಾದ್ರೆ ಮತ್ತು ಈಗ ಏನ್ರ ಮಾಡೇಬೇಕಲ್ರಿ. ಹಂಗಾಗಿ ಹೋಗ್ಯಾಳ್ರಿ ನಿನ್ನೆ. ಅವ್ರು ಇಲ್ಲಿ ಅಲ್ಲಿ ರೊಟ್ಟಿ ಬಿಡ್ಲಿತ್ತಳ. ಇದೇನೇನ ಏನು ಮಾಡಿಲ್ಲ.
ಇವಾಗ ಮಾಡ್ತೀನಿ, ಗಾಳಿ ಬಿಟ್ಟದಲ್ಲ, ರೊಟ್ಟಿ ಹೇಳಾರ ಅಂತೇಳಿ.
ಹ್ಞೂ, ಹಾಲವ್ರಿ, ಮಾಲಕರು ಹಾಲು ಕೊಟ್ಟರು. ಹ್ಯಾಂಗಿಟ್ರು ನೋಡ್ರಿ. ಚಾ ಅದು ಕುಡ್ದು ರಚ್ಚು ಚಾದು ಆಡ್ಲತ್ತಾರಲ್ರಿ. ಹ್ಞೂ.
ಹಿಟ್ಟಿಲ್ಲ ಹಾ ಮಾಡ್ತೀನಿ.
ಹಿಟ್ಟಿಲಿ ಹಾವು ಮಾಡ್ತಿ.
ಅವ್ವ, ನೀ ಮಾಡ್ತಿ? ಮಾಡು. ಕಡಿಗೆ ಕೊಡುವ ಅದು. ಕಡಿಗೆ ಕೊಡುವ.
ಗಾಡಿ ಅಷ್ಟು ಹೊಲಸಾಗ್ಯದ ಉಂಟು ನಮ್ಮದು, ಕಂಡಾಪಟ್ಟು ಹೊಲಸಾಗ್ಯದ. ಕೆಸರದಲ್ರಿ ಇಲ್ಲಿ ಒಟ್ಟು ಹೊಸ ಗಾಡಿ ಎಲ್ಲ ನೋಡ್ಬೇಕೆಲ್ಲ ನಿಂದ್ರನ ಹಾಳಿ ತೊಳಿಬೇಕ್ರಿ ಗಾಡಿಗೆ.
ನೀನು ಬರೋ ಮತ್ತೆ ಭಾಳ ಕೆಸರು ಇರ್ತದೆ.
ಹ್ಞೂ.
ಕಾರ್ ಜಾರೆ ಜಾರ್ ಬಿತ್ತು, ರಚ್ಚು ತೊಗೊಂಡು ಬೀಳ್ತಿದೆ ದಾರಿ.
ಹ್ಞೂ.
ಅದು ಕೆಸರು.
ನೋಡಿ ಬರ್ಬೇಕಲ್ಲ.
ಮುಂಜಾನೆ ಹೋಗೋ ಮತ್ತೆ ಒಣಗಿತ್ತಲ್ಲ, ಮತ್ತೊಂದರ ಮಳೆ ಬರ್ತಲ್ಲ. ತೀರಾ ಕೆಸರಾಯ್ತು. ಒಣಗಿ ಮಾಡ್ತೀನಿ.
ಎರಡು ಉಳ್ಳಾಗಡ್ಡಿ, ಮೆಣಸಿನ್ಕಾಯಿ.
ಎಲ್ಲ ಹೋಗ್ಬೇಕು ಎಲ್ಲ. ಖಾರ ಜಜ್ಕೊತೀನಿ. ಲೈಟ್ ಹೋದ್ರೆ ಮಿಕ್ಸರ್ಗೆ ಹಾಕ್ತೀನಿ.
ಹ್ಞೂ, ನಿನ್ನೆ ಕಮೆಂಟ್ ಹಾಕ್ಯಾರ.
ಏನಂತೇಳಿ?
ನಿಮ್ಮ ಸ್ಯಾಲ್ರಿ ಎಷ್ಟು ಅಣ್ಣ ಕೇಳ್ಯಾರ, ಅಕ್ಕ ಅಣ್ಣ ಕೇಳ್ಯಾರ. ಎಷ್ಟದ ನಮ್ಮ ಸ್ಯಾಲ್ರಿ, ಹ್ಯಾಂಗೆ ಹ್ಯಾಂಗೆ ಸುದ್ದಿ ಹ್ಯಾಂಗಿಲ್ಲ ಹೇಳ್ಬೇಕಲ್ಲ ಅವರಿಗೆ.
ಕಮೆಂಟ್ದಾಗ ಕೇಳ್ಯಾರ.
ಹ್ಞೂ, ಕಮೆಂಟ್ದಾಗ ಕೇಳ್ಯಾರ. ಏನೋ ಒಂದು ವರ್ಷಿಗದ, ಏನೋ ತಿಂಗಳಿಗದ ನಮ್ಮದು ಪೇಮೆಂಟ ಕೇಳಿದ್ರು ಅವರು. ಯಾರೋ ಕೇಳಿದವ್ರ ಹೆಸರು ಇದಾಗಲಿಲ್ಲ. ಅದು ಲೈಕ್ ಕೊಟ್ಟು ಅದು ಹೋಯ್ತೇನೋ ಯಾರಿಗೂ.
ಹೌದು.
ಹ್ಞೂ, ನಾ ಕೊಟ್ಟೀನಿ, ನೀವು ಕೊಟ್ಟಿದ್ದೆ. ಬಹುಶಃ ನಾನೇ ಕೊಟ್ಟಿರ್ಬೇಕತ್ತೀನಿ.
ನಾ ನೋಡಿಲ್ಲ. ನಾ ನೋಡಿದ್ರ ಇದು ಸ್ಕ್ರೀನ್ ಶಾಟ್ ಹೊಡ್ಕೊಂಡು ಇಟ್ಕೋತೀನಿ ನಾ.
ಹ್ಞೂ, ನಮಗೆ ತಿಂಗಳಿಗೆ ಬರ್ತದೆ ಕೊಡ್ತಾರೆ, ಏನು ವರ್ಷಕ್ಕೆ ಕೊಡ್ತಾರೆ ನಮಗೆ?
ನಿಮ್ಗಾದ್ರೆ ಒಂದು ವರ್ಷಕ್ಕೆ ಕೊಟ್ಟಾರ.
ಹ್ಞೂ.
ಒಂದು ವರ್ಷದಿಂದ ಒಮ್ಮೆಗೆ ಕೊಟ್ಬಿಟ್ರ.
ಹ್ಞೂ.
ನಂದು ಇಲ್ಲಿ ಮ್ಯಾಲಿನ ಕೆಲಸ ನಾ ಡೈಲಿ ವಾರಕ್ಕೊಮ್ಮೆ ನಾ.
ಹ್ಞೂ, ನಿಂದು ಮ್ಯಾಲಿನ ಖರ್ಚು ಆ ಕಡೆ ಈ ಕಡೆ ಕೆಲ್ಸಿಗೆ ಹೋತಿ.
ಅದು ವಾರಕ್ಕೊಮ್ಮ ಇಲ್ಲ 2 ದಿನಕ್ಕೊಮ್ಮ ನಾವು ಬೇಡ್ದ ಕಡೆ ಕೊಡ್ತಾರೆ ನಾ ಕೆಲ್ಸಿಗೆ ಹೋಗಿದ್ದು.
ಹ್ಞೂ. ಹ್ಞೂ, ಮತ್ತು ನಾವು ವರ್ಷಿಗೆ ಎಷ್ಟ್ ತೊಗೊಂಡಿನ ಅನುಭವ್ಸೋದನ್ನ ಅವ್ರ ಲೆಕ್ಕಾಚಾರಿ ನಮ್ಮ.
ಹಾಂ. ಹಾಂ. ಹಾಂ, ನಿಮ್ಮದು ಒಂದು ವರ್ಷಿಗೆ ಅಂದ್ರೆ ಭೀ ತಿಂಗಳಿಗೆ, ತಿಂಗಳ ಮೇಲೆ ಡಿಪೆಂಡ್ ಬೀಳ್ತದಲ್ಲ ನಿಮ್ಮದು?
ಹ್ಞೂ, ತಿಂಗ್ಳ ಮೇಲೆ.
ಹಾಂ.
ತಿಂಗಳಿಗೆ ಎಷ್ಟು ನಮ್ಗೆ ಎಷ್ಟು ಬೀಳ್ತದೆ ಹೊರಗೆ ಅಂದ್ರೆ, ನಾವು ಎಲ್ಲರೇ ಹೋಗಿದ್ದೇವೆ ಅಂತ ಕೆಲ್ಸಿಗೆ ಅಂದ್ರೆ ಅದು ಒಳಗೊಮ್ಮೆ ಹೋಗ್ತೀವಿ, ಒಳಗೊಮ್ಮೆ ಹೋಗಂಗಿಲ್ಲ.
ಊರಾಗಿದ್ದ ಕಡೆಗ.
ಊರಾಗಿದ್ದಕ್ಕಾರ ಒಳಗೆ ಮತ್ತು ಹೋಗಲಿಲ್ಲ ಅಂದ್ರೆ ಅಟ್ಟೆ ಕೂತೀವಿ ನಾವು ಭೀ.
ಹಾಂ.
ಇಲ್ಲಿ ಆದರೆ ಹ್ಯಾಂಗೆ ತಿಂಗ್ಳ್ದಾಗ ಬೀಳ್ತದೆ.
ಹ್ಞೂ.
ಹಾಂ, ತಿಂಗ್ಳಿಗೆ ತಿಂಗ್ಳ ಮೇಲೆ ಡಿಪ್ರೆಂಟ್ ಇರಲ್ಲ ಇಲ್ಲಿ, ವರ್ಷಿಗೆ ಒಮ್ಮೆ ಡಿಫ್ರೆಂಟ್ ಇರುತ್ತೆ, ತಿಂಗ್ಳಿಗೆ ಇರಂಗಿಲ್ಲ ನಮ್ದು ಲೆಕ್ಕ.
ಅಂದ್ರೆ ತಿಂಗ್ಳಿಗೆ ಬೀಳೋದು ಹೇಳ್ದೆ ನಾನು, ತಿಂಗ್ಳಿಗೆ ಎಷ್ಟು ಪಗಾರ ಬೀಳ್ತದೆ ಅಂತೇಳಿ.
ತಿಂಗ್ಳಿಗೆ ಅಂದ್ರೆ ಅದು ಹೇಳ್ಬೇಡದು, ಏನೂ ವೇಸ್ಟೇ ಅದು, ಏನೂ ಉಪಯೋಗ ಏನಿಲ್ಲ.
ಅಂದ್ರೆ ಊರಾಗ ಇದ್ದಿದ್ದಕ್ಕಿಂತ ಇಲ್ಲಿ ಇದು ವೇಸ್ಟ್ ಅತಿ.
ಹ್ಞೂ, ಈ ಹ್ಯಾಂಗೆ ಕೇಳು, ತಿಂಗಳಿಗೆ ಕೇಳಿದ್ರೆ ಅದು ಹೇಳ್ಬಿಡೋದು.
ಊರಾಗಿದ್ರೆ.
ಯಾಕಂದ್ರೆ ತಿಂಗ್ಳದಾಗ ನಾವು ಹೊರಗಾದ್ರೆ ಏನೋ ಒಂದು 10 15,000 ರೂಪಾಯಿ ಗಳಿಸ್ಬೋದು.
ಹ್ಞೂ. ಹೌದು.
ಹ್ಯಾಂಗಂದ್ರೆ ಅಲ್ಲಿ ಇಲ್ಲಿ ಹೋಗಿ ಯಾಕೆ ದಮ್ ಪಗಾರ ಇರ್ತದೆ ಅದು. ಅಂದ್ರೆ ಬಕ್ಕುಳ್ ಕೊಡ್ತಾರೆ ಅದು.
ಹಾಂ, ದಮ್ ಅಂದ್ರೆ ಜಾಸ್ತಿ ಪಗಾರ ಇದ್ದಲ್ಲಿ ಹೋಗ್ತೇವೆ.
ಹಾಂ, ಲೋಡ್ ಇದ್ದಿರ್ತದೆ ಜರ, ಕೆಲಸ ಭೀ ಇದು ಇದ್ದಿರ್ತದೆ, ಹಾರ್ಡ್ ವರ್ಕ್ ಇರ್ತದೆ, ಕೊಡ್ತಾರೆ.
ಹಾಂ. ಹ್ಞೂ.
ತಿಂಗ್ಳು ಬಿಟ್ಟು ಬಿಡ್ಲಾರ ಹೋದ್ರೆ ಒಂದು 15,000 ರೂಪಾಯಿ ಬರ್ಬೋದು ಅಲ್ಲ.
ಹ್ಞೂ. 15,000 ಹೆಚ್ಚೇ ಬರ್ತಾರೆ, ಡಬಲ್ ಪಗಾರ.
ಹಾಂ, ಇಲ್ಲಿ ಯಾವ್ದಾರ ವರ್ಷಿಗೊಮ್ಮೆ ಇದಾಗ್ತದೆ ಕೂಡ.
ಹ್ಞೂ.
ಅಡ್ವಾನ್ಸ್ ನಾವು ನಾವು ತೊಗೊಂಡ ಮೇಲೆ ಡಿಪ್ರೆಂಟ್ ಇರ್ತದೆ ಅದು.
ಅಡ್ವಾನ್ಸ್ ತೊಗೊಂಡಿದ್ದೆ ಅದ.
ಹ್ಞೂ, ಅಡ್ವಾನ್ಸ್ ತೊಗೊಂಡಿದ್ದೆವು. ಹಾಗೆ ಒಂದು ಸ್ವಲ್ಪ ಹೆಚ್ಚು ಕಡಿಮೆ ಆಗ್ಬೋದು, ಹೆಚ್ಚರ ಆಗ್ಬೋದು. ನಮಗೆ ತಿಂಗಳಿಗೆ ಲೆಕ್ಕ ಹೊಡೆದ್ರೆ ನಮಗೆ 10 ಬೀಳಂಗಿಲ್ಲ.
ನಾವು ದುಡ್ಡಕ್ಕಿದ್ದಿದ್ದು ನೋಡಿದ್ರೆ.
ಹಾಂ, ದುಡ್ಲಿಕ್ಕಿದ್ದಿದ್ದು ನೋಡಿದ್ರೆ ನಾವು ವರ್ಷಿಗೆ ನಮ್ಗೆ ಅಡ್ಚಣೆ ಅದಂದೇ ಒಂದು ಅಡ್ಚಣೆ ಅದಂದೇ ಇರ್ತದೆ ಮನುಷ್ಯ ಯಾವಾಗ ಭೀ ಅಲ್ಲ.
ಅಡ್ಚಣೆ ಅಂತೇಳಿ ಅಡ್ವಾನ್ಸ್ ತೊಗೊಂದೀವಿ ನಾವು.
ಹ್ಞೂ, ಅಡ್ಚಣೆ ಅಂದ್ಕೆ ಅಡ್ವಾನ್ಸ್ ತೊಗೊಂಡಿದ್ದೆವು. ಯಾಕಂದ್ರೆ ನಾವು ಇದು ಮಾಡಂಗಿಲ್ಲ, ಆದ್ರೆ ನಮ್ಮ ಅಂದರೂ ಸ್ವಲ್ಪ ಕಮ್ಮಿ ಬಿದ್ದದ ನಮ್ಗೆ. ಒಂದು ವರ್ಷಿಗೆ ಒಂದು 1.30.
ಹ್ಞೂ, ಕಮ್ಮಿ ಆಗ್ಯದ. 1.30.
ಹ್ಞೂ, ವರ್ಷಿಗೆ ವರ್ಷಿಗೆ ಅಂದ್ರೆ ಎಷ್ಟು ಆತು ಗೊತ್ತಾ? ಒಬ್ರಿಗೆ ಗೊತ್ತದ, ಒಬ್ರಿಗೆ ಗೊತ್ತಿಲ್ಲೇನು. ವರ್ಷಿಗೆ ಅಂದ್ರೆ 12 ತಿಂಗಳು.
ಹ್ಞೂ.
12 ತಿಂಗಳು ಲೆಕ್ಕ ಹೊಡೆದು ನೋಡಲಕ್ಕ ಅವರು ತಿಂಗ್ಳಿಗೆ ಎಷ್ಟು ಬೀಳ್ತದೆ ಅನ್ನೋದು 1.30.
ಒಂದು ವರ್ಷಿಗೆ.
ಕಮ್ಮಿ ಬಿತ್ತದು ಒಂದು ಒಂದು ವರ್ಷಿಗೆ 1,30,000.
ಒಂದು ವರ್ಷಿಗೆ. ಹ್ಞೂ.
ಒಟ್ಟು ಇಟ್ಟು ಎಷ್ಟು ಬೀಳ್ತದ ತಿಂಗ್ಳದಾಗ? 10,000 ಬೀಳಲ್ಲ ಅಂತೀನಿ ನಾ.
ತಿಂಗ್ಳು 10,000, 10,000 ಬೀಳ್ಬೋದು, ಆದ್ರೆ
ಕಮ್ಮಿನೇ ಅದು.
ಕಮ್ಮಿ ಆಯಿತು. ಹ್ಯಾಂಗೆ ನಾವು ಕೆಲಸ ಮಾಡ್ತೇವೆ ಅಂದ ಬಳಿಕ ಅದು ಅಂದ್ರೆ ನಮ್ಮ ಇದ್ರ ಮೇಲೆ ನಾವು ಸ್ವಲ್ಪ ಅಡ್ಚಣೆ ಸರಿ ನಾವು ಇದ್ದಿದ್ದೆವು. ಹಾಗಾಗಿ ತಿಂಗಳ ಲೆಕ್ಕ ಹೊಡ್ಬೋದು, ಹೊಡೆದ್ರೆ ನಡೀತೇವರು. ನೀವು ಹೊಡಿಬೋದು ಅಲ್ಲ, ಅವ್ರು ಹೊಡಿಯಲಕ್ಕ ಲೆಕ್ಕ ಎಷ್ಟು ಆತ ಎಷ್ಟಿಲ್ಲ ಗೊತ್ತೇ ಆಗ್ತದ.
ಹ್ಞೂ. ಹ್ಞೂ, ಹೊಡೆದ್ಕರೆ ಕಮೆಂಟ್ದಾಗ ತಿಳಿಸ್ರಿ ನಮಗೆ ಎಷ್ಟು ಆತಂತೆ ಅವ್ರದ್ದು. ಒಂದು ವರ್ಷಿಗೆ 1.30.
ನಮ್ಗೆ ಗೊತ್ತದ ರೀ, ಒಂದು ಒಂದು 10 ಬೀಳ್ತಾರೆ ನಮಗೆ, 10,000 ರೂಪಾಯಿ ಬೀಳ್ತವೆ ತಿಂಗಳಿಗೆ.
ಹಾಂ. ಹ್ಞೂ.
ಹೊರಗಾದ್ರೆ 15,000 ರೂಪಾಯಿ ಬೀಳ್ಬೋದು. ಯಾಕೆ ಅಳುತ್ತೇನು?
ಇಲ್ಲ, ಕಾಕತ್ತ ನಾಲ್ಕಳ್ಳಿ.
ಹ್ಞೂ, ನೋಡಿರಿ, ಹಿಂಗೆ ಮಾತಾಡೋಣ ಅಳೋದು ನೋಡಿರಿ.
ಇಲ್ಲ, ಕಾಕತ್ತದ.
ಹಾಂ, ಅದಕ್ಕೆ ತಿಂಗಳ 10,000 ರೂಪಾಯಿ ಬೀಳ್ತದೆ ರೀ. ನಮಗೆ ಭಾಳ ಇಲ್ರದು. ಲೆಕ್ಕ ಹೊಡೆದು ನೋಡಿರಿ ಫ್ರೆಂಡ್ಸ, ತಿಂಗಳಿಗೆ ಎಷ್ಟು ಬೀಳ್ತದೆ ಅನ್ನೋದು. 1.30 ಅಂದ್ರೆ ವರ್ಷಿಗೆ ಲೆಕ್ಕ ಹೊಡೆದು ನೋಡ್ರಿ, ಒಂದು ವರ್ಷಿಗೆ 12 ತಿಂಗಳದ ಲೆಕ್ಕ ಹೊಡೆದು ನೋಡ್ರಿ, ಎಷ್ಟು ಬೀಳುತ್ತೆ ಎಷ್ಟಿಲ್ಲ ಅನ್ನೋದು ಗೊತ್ತಾಗ್ತದೆ ರೀ. ಇದು ನಮ್ಗೆ ಭಾಳ ಕಮ್ಮಿ ಆಯ್ತು ರೀ. ಯಾಕಂದ್ರೆ ಸ್ವಲ್ಪ ಅಡ್ಚಣೆ ಸಲಿಂದ ನಾವು ತೊಗೊಂಡಿದ್ದೇವೆ ರೀ, ಮತ್ತೇನಿಲ್ಲ ಅಲ್ಲ.
ಹಾಂ.
ಅಳಬೇಡವ ನೀನು.
ಇಲ್ಲ, ಕಾಕರ್ಲತ್ತದ ಇನ್ನೊಂದು.
ಹಾಗೆ ತಳಗ ಎರ್ಚಿಲ್ ತಳ್ರಿ, ಅದು ಇದು ಹುಳುಲು ತಳ.
ಒಣಗಿ ಮಾಡ್ಬೇಕಲ್ಲ ಇವಾಗ, ಮತ್ತು ಕೆಲಸ ಐತೆ, ಕೆಲ್ಸಕ್ಕೆ ಹೋಗ್ಬೇಕು.
ಹ್ಞೂ
ಹಾಕ್ಬೇಡ.
ಹ್ಞೂ ಹೊಡೆದು ನೋಡ್ರಿ ಎಷ್ಟಾಗ್ತದೆ ಎಷ್ಟಿಲ್ಲ ಗೊತ್ತಾಗ್ತದೆ ನಿಮ್ಗೆ ಭೀ. ಯಾಕಂದ್ರೆ ಸ್ವಲ್ಪ ಅಡ್ಚಣೆ ಸಲಿಂದ ಅಡ್ವಾನ್ಸ್ ತೊಗೊಂಡಿದ್ದೇವೆ ರೀ. ಹಾಗಾಗಿ ಬಂದು ಇಲ್ಲೇ ಕೆಲ್ಸ ಇದ್ದೇವೆ ರೀ. ಕೇಳಿದ್ರೆ ನಮಗೆ ಕಮೆಂಟ್ನಾಗ ವರ್ಷಿಗೆ ನೀವು ಏನಪ್ಪ ವರ್ಷಿಗೆ ಎಷ್ಟು ಕೊಡ್ತಾರೆ ನಾನು ಕೇಳಿದ್ರು ಅವರು ಕಮೆಂಟ್ದಾಗ.
ನಿನಗೆಷ್ಟು ನನಗೆಷ್ಟು ಅಂತ ಕೇಳ್ಯಾರ.
ಹಾಂ
ನಿನಗೆಷ್ಟು ನನಗೆಷ್ಟು ಅಂತ.
ಹಾಂ, ಇಲ್ಲಿ ಅಕ್ಕಿಗೆ ಇಲ್ರಿ, ನನಗೆ ರೀ. ಇಲ್ಲಿ ನಾ ಇದ್ದಿದ್ದ ಜೀತ ರೀ. ಈಗ ಮ್ಯಾಲಿಗೆ ಆ ಕಡೆ ಕೊಡ್ತಾವ.
ಅಂದ್ರೆ ಅವ್ರು ದುಡ್ಲಿಕರಲ್ರಿ, ಅದಕ್ಕೆ ಅವ್ರದ್ದೇ ಇಷ್ಟ ರೀ. ನಂದು ಮ್ಯಾಲ ನಾ ಎಲ್ಲಿ ಹೋದ್ರು ಭೀ ನಡೀತದ್ರಿ. ಮ್ಯಾಲಿನ ಪಗಾರ ನಂದು ಚಲ್ತಿನೇ ಇರ್ತದ. ಅಂದ್ರೆ ಅವ್ರದ್ದು.
ಚಲ್ತಿ ಅಂದ್ರೆ ದಂಧೆ ಹತ್ತದಂದ್ರೆ.
ಹಾಂ, ದವಂತೆ ಅದೇ.
ಹ್ಞೂ,
ದವಂತಿ ಹತ್ತದಂದ್ರೆ ನಂದು ಅವ್ರದ್ದು ಒಮ್ಮಿಗೆ ಕೊಟ್ಟಿರ್ತಾರಲ್ರಿ, ಆಯ್ತು ಅವ್ರದ್ದು ಅವಾಗೇ.
ಹಾಂ, ಕೊಡೋರು ಇದ್ದು ಕೊಟ್ಟಿದ್ದೇವ್ರಿ ನಾವು.
ಹಾಂ.
ಸ್ವಲ್ಪ ಸಾಲ ಇತ್ತಲ್ಲ ರೀ, ಹಾಗಾಗಿ ಅದು ಕೊಟ್ಟಿದ್ದೇವ್ರಿ. ನಮ್ಮದು ಹಿಂದೆ ಹೈರಾಣ ಅದ ರೀ. ಅಂದರೂ ಭೀ ಯಾರ ಮುಂದೆ ಹೇಳ್ಕೊಳಕ್ಕೆ ಬರಲ್ಲ ರೀ. ಹಾಂ, ನಮ್ಮದು ನಮಗೆ ಗೊತ್ತಿರ್ತದೆ ರೀ ಅಲ್ಲ.
ನಮಗೆ ಗೊತ್ತಿರ್ತದೆ, ಯಾರಿಗೆ ಗೊತ್ತಿರಲ್ಲ.
ಹಾಂ, ನಮಗೆ ಗೊತ್ತಿರ್ತದೆ, ಯಾರಿಗೂ ಗೊತ್ತಿರಲ್ಲ. ಅದು ನಮ್ಗೆ ಹೊರಗೆ ಹಾಕಿದೇವು ಅಂದರೆ ಗೊತ್ತಿರ್ತದೆ, ಗೊತ್ತಾಗಂಗಿಲ್ಲ ಹಂಗೆ. ಯಾಕಂದ್ರೆ ಒಳಗೆ ನಾವು ನಮಗೂ ಹೈರಾಣ ಇದ್ದದ್ದು ಯಾರಿಗೂ ಗೊತ್ತಾಗಿರಲ್ಲ.
ಹ್ಞೂ.
ಆದರೂ ನಾವು ಅವ್ರ ಕಮೆಂಟಕ್ಕೆ ನಾವು ಆನ್ಸರ್ ಸಿಕ್ಕತ್ತೆ ಕೇಳತ್ತೀನಿ ನಾನು.
ಕೇಳ್ಯಾರ ಅಂತ ಹೇಳಬೇಕಲ್ಲ.
ಅವ್ರು ಕಮೆಂಟ್ದಾಗ ಕೇಳ್ಯಾರ ಅಂದ್ರೆ ಹೇಳಬೇಕಾದ. ಈಗ ಅವರು ಈಗ ನಾವು ನಾವು ಮಾಡ್ಲತ್ತೀವಿ ಅಂದ ಬಳಿಕ, ನಮ್ಮದು ಇದು ಅದ ಅಂದ ಬಳಿಕ ಅವರು ಕೇಳೋದು ರೂಲ್ಸ್ ಅದ. ನೋಡ್ತಾರೆ ಅಂದ್ಬಳಿಕ ಕೇಳೇಬೇಕು, ಕೇಳ್ತಾರೆ ಅವರು. ಕೇಳೋಕೆ ನಮ್ಗೆ ಬಿದಿಲ್ರಿ, ಕೇಳಿರಿ, ಏನು ನಿಮ್ಮ ಅನಿಸಿಕೆ ಏನು ಕೇಳಿರಿ, ನಾವು ಭೀ ಹೇಳ್ತೇವೆ ರೀ. ಯಾಕಂದ್ರೆ ನಮ್ಮ ಕಷ್ಟ ನಮಗೆ ಗೊತ್ತಿರ್ತದೆ ರೀ. ಹೇಳ್ತೇವೆ ನಾವೇನು ಅಂತ ಇದು ಇದು ಮಾಡಂಗಿಲ್ಲ ರೀ. ಆದ್ರೆ ನಮ್ಗೆ ಸ್ವಲ್ಪ ಹಿಂದೆ ಹೈರಾಣ ಅದ ರೀ, ಹಾಗಾಗಿ ನಮಗೆ ಸ್ವಲ್ಪ ಕಷ್ಟ ಅದ ಅನ್ನೋದು ಮತ್ತೇನು ರೀ. ನಾಡು ಅದಕ್ಕೆ ಇದು ಮಾಡಿದ್ರು ಕಮೆಂಟ್ದಾಗ ಕೇಳಿರ ನನಗೆ.
ಅವ್ರದ್ದಿಟ್ಟು ಹೇಳಿದ್ರಲ್ರಿ, ಅವ್ರದ್ದು ವರ್ಷಿಗೆ 1.30 ಕೊಟ್ಟಾರ್ರಿ. ಅದೆಲ್ಲ ನಾವು ದೇಣೆ ಇತ್ತು.
ದೇಣೆ ಅಂದ್ರೇನು? ಸಾಲ.
ಸಾಲ.
ದೇಣೆ ಅಂದ್ರೆ ಗೊತ್ತಾಗಂಗಿಲ್ಲ ಅವ್ರಿಗೆ.
ಅದಕ್ಕೆ ಸಾಲ ಐತೆ ನಮ್ಮದು, ಅದು ಕೊಟ್ಟಾರ್ರಿ. ಈಗೆಲ್ಲ ಕೊಟ್ಟು ಎಲ್ಲ ಕೈ ಖಾಲಿ ಮಾಡ್ಕೊಂಡಾರ. ಅವ್ರ ಮೇಲೆ ಅಂತೂ ಇವಾಗ 1 ರೂಪಾಯಿನೂ ಇಲ್ಲ. ಇವಾಗ ನಾವು ಏನು ಮ್ಯಾಲೆ ಖರ್ಚು ಕೆಲ್ಸಕ್ಕೆ ಹೋತೇವಲ್ರಿ, ಅದೇ ಖರ್ಚಿಗೆ ನಡ್ದದ್ರಿ ನಮ್ಮದು. ಅಂದ್ರೆ ಇವಾಗ ನನ್ಗೆ ಅಟ್ಟೆ ಬ್ಯಾಸ್ಗ್ಯಾಗ ಅಂದ್ರೆ 250 ರೂಪಾಯಿ ಕೊಡ್ತೀರಿ ಅವಾಗ ನಾವು ಕೆಲ್ಸಿಗೆ ಹೋಗಕ್ಕಾಗಿ.
ಈಗ ಎಟ್ಟದ?
ಈಗಿನ ವಾಡ ಆತಿರ್ಬೇಕು.
ಈಗ ಈಗ ಏನೋ ಆಗಿಲ್ಲ ರೀ, ಅಟ್ಟೆ ಅಡಿಷನ್ ಅದ ರೀ.
ಅಡಿಷನ್ ಅದ ರೀ.
250 ರೀ.
250 ರೂಪಾಯಿನೇ ಅದ ರೀ. 250 ರೂಪಾಯಿ. ಅವಾಗ 8ಕ್ಕೆ ಹೋಗಿ 2ಕ್ಕೆ ಬರ್ತಿದ್ದೇವೆ. ಇವಾಗ ಈಗ ತೆಂಪತ್ತದಲ್ರಿ, ಮಳೆ ಬರ್ತದಲ್ರಿ, ಅದಕ್ಕೆ ಚಂತನ ಅದ್ರಿ.
ಚಂದ.
ಇವಾಗ 10ಕ್ಕೆ ಹೋಗಿ 5ಕ್ಕೆ ಮನೆಗೆ ಬಿಡ್ತಾರೆ ಅವರು. 5 ಅಂದಲೇ 6 ಗಂಟೆ ಆಗ್ತದ್ರಿ ಅಲ್ಲಿದ್ದು ಬರ್ಲಾಕ. 250 ರೂಪಾಯಿ ಕೂಲಿನೇ ಅದ. ಈಗ ಮಳೆ ಹತ್ತ ಬೀಳ್ತದಲ್ರಿ, ಎಲ್ಲ ಕಸ ಆ ಕಡೆ ಈ ಕಡೆ ಸದಿ, ಕಸ ತೆಗ್ಯೋದಂತೀವ್ರಿ ನಾವು ಈ ಕೈ ಹೊಲಗಳ್ದಾಗ. ಒಬ್ರೊಬ್ರು ಸದಿ ತೆಗ್ಯೋದಂತಾರ. ಆ ಕಸ ತೆಗಿಲಿಕ್ಕೆ ಏನು ವಾಡ ಆತದ್ರಿ. ಎಲ್ಲಿ ಮಂದಿ ಸಿಗ್ಲಿಲ್ಲ ಅಂದ್ರೆ ವಾಡ್ ಮಾಡ್ತಾರೆ ಪಗಾರ. ಚಂದ ಬೆಳೆ ಬತ್ತಂದ್ರೆ ವಾಡ್ ಮಾಡ್ತಾರ, ಇಲ್ಲಿಕಂದ್ರೆ ಇಲ್ರಿ ಅವರು. ಎಲ್ಲ ಗಳೆ ಹೊಡ್ಸೋದು, ಲುಟ್ರು ಹೊಡ್ಸೋದು ಹಿಂಗೆ ಮಾಡ್ಬಿಡ್ತಾರೆ ರೀ. ನಂಗೆ 250 ರೂಪಾಯಿ ನೋಡ್ರಿ ಕೂಲಿ. ನನಗೆ ಪಗಾರ ಅಂದ್ರೆ 250 ರೂಪಾಯಿ. ಅವ್ರದ್ದೇ ಎಷ್ಟು ಅಮೌಂಟ ಇದು ಕೊಟ್ಟಾರೆ ಅವರು.
ಕೊಡವಿದ್ದು ಕೊಟ್ಟಿದ್ರಿ, ಒಬ್ರಿಗೆ ಕೊಡವ ಹಂಗಾಗಿ ಕೊಟ್ಟಿದ್ದೆವು. ಎಲ್ಲ ಕಾಯ ಕೈಗೆಲ್ಲ ಕಾಯಕ್ ಮಾಡ್ಕೊಂಡು ಕೂತಿದ್ದೆವು, ಏನಿಲ್ಲ ರೀ.
ಇವ್ರು ಅವ್ರ ಬಲಂತ್ರಿ ಆವಾಗ ದೌತಿಗೆ ಹೋತಿರು, ಹಂಗೆ ರೊಕ್ಕ ಇದು ಆತೀವ್ರಿ, ನಮ್ಮ ಮನ್ಯಾಗ ಇರ್ತಿದ. ಈಗ ನಾನೇ ದೌತಿಗೆ ಹೋಗ್ಬೇಕು, ನಾನು ಹೋದಿಲ್ಲ ಅಂದ್ರೆ ಇಬ್ರು ಕೈ ಖಾಲಿನೇ ನೋಡ್ರಿ, ರೊಕ್ಕ ಇರಂಗಿಲ್ಲ. ಅದಕ್ಕೆಲ್ಲ ಯಾಕಿದ್ರೆ ಇರಲ್ಲಕ್ಕಂತೇಳಿ ನಾನು ರಚ್ಚು ತೊಗೊಂಡು ಹಾಗೆ ಹೋಗ್ತೀನಿ ರೀ. ಅಲ್ಲಿ ನಮ್ಗೆ ಪರಿಚಯ ಇದ್ದವ್ರ ರೀ, ಅವರು ಒಂದು ಸ್ವಲ್ಪ ರಚ್ಚು ಹಾಗೆ ನೋಡ್ಕೋತಾರ ಅಂತೇಳಿ ಹೋತೇವೆ ರೀ. ರಾಧಿಕ ಒಬ್ಬಾಕಿ ಅವ್ರ ಪಪ್ಪ ಬಲ್ಲಿ ಇರ್ತಾಳ್ರಿ ಆಕಿ. ಈಗ ಹೊಲ ತೋಡ್ರಿ ನಾ ಹೇಳೋದ.
ಅದಕ್ಕೆ ಇಷ್ಟದ ನೋಡ್ರಿ ನಮ್ಮದು, ಏನಿಲ್ಲ ಹೈರಾಣ.
ಅಮೌಂಟ್ ಇದು ಪಗಾರ ಇಷ್ಟ ಅದಾವ್ರಿ. ನೀವೇ ಕೇಳತ್ತೀರಲ್ರಿ ಸ್ಯಾಲ್ರಿ ಎಷ್ಟು, ಪಗಾರ ಎಷ್ಟು ಅಂತೇಳಿ. ಇಬ್ರಿಗೆ ಇಷ್ಟು ಬೀಳ್ತದ ನೋಡ್ರಿ. ಅವ್ರಿಗೆ ವರ್ಷಿಗೆ ಕೊಟ್ಟಾರ್ರಿ. ನಂದು ಡೈಲಿ ಪಗಾರ ಇಷ್ಟೇ ಅದ ರೀ.
ಅದಕ್ಕೆ ಅವ್ರು ಕೇಳಿದಕ್ಕೆ ಉತ್ತರ ನಾವು ಇದು ಮಾಡ್ದಂಗೆ ರೀ. ಯಾಕೆ ಹೇಳಲಿಲ್ಲ ಅವ್ರಿಗೆ ಏನು ಅನಿಸ್ತದೆ ನೋಡಪ್ಪ, ಹೇಳಲ್ಗ್ಯಾರ ಅವ್ರು ಅನ್ಸ್ತದ.
ಕಮೆಂಟ್ ಮಾಡಿದ್ರ ಭೀ ಹೇಳಲ್ಗ್ಯಾರ, ಆನ್ಸರ್ ಮಾಡಲ್ಗ್ಯಾರ ಅಂತ.
ಹಾಂ, ಅಂತಾರೆ ಮನಾರ ಸರಿ ಅಂದಾರ. ಆದ್ರೆ ನಮ್ಮ ನಮ್ಮ ಹೈರಾಣ ನಮಗೆ ಇದ್ದಿರ್ತಲ್ಲ, ಹಾಗಾಗಿ ನಾವು ಭೀ
ನಮ್ಮ ಕೆಲ್ಸದಾಗ ಏನೂ ಆಗಂಗಿಲ್ರಿ. ಯಾಕಂದ್ರ ನಾ ದಿನ ಕೆಲ್ಸಕ್ಕೆ ಹೋಗ್ತೀನಿ, ಅವರು ಹೊಲ್ದಾಗ ಕೆಲಸ ಮಾಡ್ಕೋತಾರ.
ಇದ್ರಂದ್ರೆ ಮಾಡೋದು ಭೀ ಆಗಲ್ಲ ನಮಗೆ. ನೋಡ್ಬೇಕು ರೀ, ಆದಷ್ಟು ಮಾಡ್ತೇವೆ ರೀ ಎಲ್ಲ.
ಎಷ್ಟು ಅರ್ಥ ಅಷ್ಟು ಮಾಡತ್ತೀವಿ ರೀ ನಮ್ಮ ಕೈಲೂ.
ನಮ್ಮ ಕಷ್ಟ ಗೊತ್ತಾಗ್ಬೇಕಲ್ರಿ ನಿಮ್ಗೆ ಭೀ, ಹಾಗಾಗಿ.
ನಮ್ಮ ಫ್ಯಾಮಿಲಿ ಅಂತ ಹೇಳ್ಕೊಳಕತ್ತೀವಿ ನಾವು. ನಮ್ದು ಏನು ಇವರೆಲ್ಲ ಹಿಂಗೆ ಹೇಳ್ಕೊತಾರಂತ ಅನ್ಕೋಬೇಡ್ರಿ ನೀವು. ಆದ್ರೆ ನಮ್ಮ ಫ್ಯಾಮಿಲಿ ಅನ್ಕೊಂಡು ನಾವು ಹೇಳಕತ್ತೀವಿ.
ಹೊಂಟ್ರ ನೋಡ್ರಿ, ಕೆಲ್ಸಕ್ಕೆ ಹೊಂಟ್ರ ಅವರು.
ಆ ಹಾಲು ತೆಗೆದು ಒಳಗೆ ತರ್ಕಿರ.
ಹಾಂ, ಹೋಗಿ ಬರ್ತೀರಚ್ಚು. ಹಾಂ, ನೋಡೋರು ನೋಡ್ರಿ ಅವರು. ಇಲ್ಲಿ ಶಾದ ವಾಳತ್ತಾಳ್ರಿ. ಹಾಂ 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 ತೆಗೆದೈತಿ ಹೋಗು. ಹೊಂಟ್ರ ನೋಡ್ರಿ ಸುತ್ತವ್ರು. ಇಲ್ಲಿಗೆ ವಿಡಿಯೋ ಎಂಡ್ ಮಾಡ್ತಾ ಇದ್ದೀನಿ ರೀ ಫ್ರೆಂಡ್ಸ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೇವೆ ರೀ. ಎಲ್ಲರಿಗೆ ನಮಸ್ಕಾರ ರೀ. ಅವರು ಹೊಂಟ್ರು, ಆಯ್ತು ರೀ.